ವಿದ್ಯಾರ್ಥಿಗಳೇ, ಏಳನೇ ತರಗತಿಯ ಒಂದು ಸುಂದರವಾಗಿರ್ತಕ್ಕಂಥ ಅಧ್ಯಾಯ ಮಧ್ಯ ಯುಗದ ಯುರೋಪ್. ಈ ಅಧ್ಯಾಯದಲ್ಲಿ ಪ್ರಮುಖವಾಗಿ ಪುನರುಜ್ಜೀವನ, ಪುನರುಜ್ಜೀವನದ ಲಕ್ಷಣಗಳು, ಮಾನವತಾವಾದ ಹಾಗೂ ವೈಚಾರಿಕತೆ, ಅದೇ ತೆರನಾಗಿ ಕಾನ್ಸ್ಟಾಂಟಿನೋಪಲ್ ನಗರದ ಮೇಲಿನ ಆಕ್ರಮಣ, ಈ ನಗರದ ಮೇಲೆ ಆಕ್ರಮಣದಿಂದ ಆಗಿರ್ತಕ್ಕಂಥ ಪರಿಣಾಮಗಳನ್ನು ನಮ್ಮ ಶಾಲೆಯ ಏಳನೇ ತರಗತಿ ವಿದ್ಯಾರ್ಥಿಗಳು ಆ, ಚರ್ಚಾರೂಪಕವಾಗಿ ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಕೇಳಿ.
ಸ್ನೇಹಿತರೆ, ಪುನರ್ಜೀವನ ಎಂದರೆ ಗೊತ್ತೇ?
ಇಲ್ಲ ಹನುಮವ್ವ, ನಮಗೆ ಗೊತ್ತೇ ಇಲ್ಲ.
ಪುನರುಜ್ಜೀವನವು ಸುಮ್ಮ ಪುನರ್ಜೀವನವು ಎಂದರೆ ಮರುಹುಟ್ಟು. ಪುನಃ ಇದಕ್ಕೆ ಪುನರ್ಜೀವನವು ಎಂಬ ಅರ್ಥವೂ ಇದೆ. ಪುನರ್ಜೀವನವು ಸುಮಾರು ಶಾಸಕ ಹದಿನಾಲ್ಕುನೂರು ಹದಿನಾರುನೂರು ಕಾಲಾವಧಿಯಿಂದ ಆಗಿರುವ ಕಾಲಾವಧಿಯಿಂದ ಯುರೋಪಿನರ ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ ಮತ್ತು ವಿಜ್ಞಾನ ಕ್ಷೇತ್ರಗಳಿಂದ ಆಗಿರುವ ಹಲವಾರು ವಿಶಿಷ್ಟ ಬೆಳವಣಿಗೆಗಳನ್ನು ಸೂಚಿಸುತ್ತದೆ. ಪುನರುಜ್ಜೀವನ ಚಳುವಳಿಯು ಬೌದ್ಧಿಕ ಹಾಗೂ ಸಾಂಸ್ಕೃತಿಕ ಕ್ಷೇತ್ರಗಳಿಂದ ಆ ಕ್ಷೇತ್ರಗಳಿಂದ ಕಂಡುಬರುವ ಸೃಜನಶೀಲವೇ ಬೆಳವಣಿಗೆಯನ್ನು ಅನಾವರಣ ಎನ್ನುವರು.
ಈ ಚಳವಳಿಯು ಎಲ್ಲಿ ಆರಂಭವಾಯಿತು ಹನುಮವ್ವ?
ಇದರ ಆರಂಭ ಇಟಲಿಯಲ್ಲಿ ಆಯಿತು.
ಪುನರ್ಜೀವನದ ಲಕ್ಷಣಗಳು ಯಾವ್ಯಾವು ಹನುಮವ್ವ?
ಬಹಳ ಉತ್ತಮವಾದ ಪ್ರಶ್ನೆ ರೇಣುಕಾ. ಎಲ್ಲರೂ ಅವಶ್ಯವಾಗಿ ತಿಳಿಯಲೇಬೇಕಾದದ್ದು. ಪುನರ್ಜೀವನ ಪುನರ್ಜೀವನವು ಸುಮಾರು ಪುನರ್ಜೀವನವು ಹಲವು ಲಕ್ಷಣಗಳನ್ನು ಹೊಂದಿದೆ. ಅವುಗಳೆಂದರೆ ಮಾನವತಾವಾದ ಮತ್ತು ವೈಚಾರಿಕತೆ ಮುಖ್ಯವಾದದ್ದು.
ಮಾನವತಾವಾದ ಎಂದರೇನು ಹನುಮವ್ವ?
ಪ್ರಪಂಚದ ಎಲ್ಲ ಆಗುಹೋಗುಗಳಲ್ಲಿ ಮಾನವನ ಪಾತ್ರವೇ ಅತಿ ಪ್ರಧಾನವೆಂಬ ಭಾವನೆ ಮಾನವತಾವಾದ.
ಹಾಗಾದರೆ ವೈಚಾರಿಕತೆ ಎಂದರೇನು ಹನುಮವ್ವ?
ವೈಚಾರಿಕತೆ ಎಂದರೆ ಪ್ರತಿಯೊಂದು ವಿಷಯವನ್ನು ಪೂರ್ವಗ್ರಹವಿಲ್ಲದೆ ವಿಚಾರ ಮತ್ತು ತರ್ಕದ ನೆಲೆಯಲ್ಲಿ ನೋಡುವುದೇ ಆಗಿದೆ. ಅದು ಸತ್ಯವೆಂದು ಕಂಡು ಬಂದರೆ ಮಾತ್ರ ಒಪ್ಪಿಕೊಳ್ಳುವುದಾಗಿದೆ.
ಇನ್ನೇನಾದರೂ ಲಕ್ಷಣಗಳಿವೆ ಹನುಮವ್ವ?
ಅವುಗಳನ್ನು ಹೊರತುಪಡಿಸಿ ಇನ್ನೆರಡು ಲಕ್ಷಣಗಳಿವೆ. ಅವುಗಳೆಂದರೆ ಒಂದನೇದು ಅಭಿಜಾತ ಭಾಷೆಗಳಾದ ಗ್ರೀಕ್ ಮತ್ತು ಲ್ಯಾಟಿನ್ಗಳ ತೊರೆದು ಸ್ಥಳೀಯ ದೇಶ ಭಾಷೆಗಳಲ್ಲಿ ಸಾಹಿತ್ಯ ರಚನೆಯಾದದ್ದು. ಎರಡನೇದು ಕಲಾ ಪ್ರವೃತ್ತಿಯಲ್ಲಿ ಸೃಜನಶೀಲತೆ ಮೂಡುವುದಾಗಿದೆ.
ಹನುಮವ್ವ, ಪುನರ್ಜೀವನದ ಲಕ್ಷಣಗಳನ್ನು ನಾವು ಅರ್ಥ ಮಾಡಿಕೊಂಡೆವು. ದಯವಿಟ್ಟು ಪುನರ್ಜೀವನದ ಲಕ್ಷಣಗಳನ್ನು ತಿಳಿಸಿಕೊಡುವಿರಾ?
ಖಂಡಿತ ಹೇಳುತ್ತೇನೆ. ಸ್ವ ವಿಚಾರ ಸ್ವಾತಂತ್ರ್ಯವೇ ಪುನರ್ಜೀವನದ ಪ್ರಧಾನ ಕಾರಣವಾಯಿತು.
ಹಾಗಾದರೆ ಹನುಮವ್ವ, ಕಾನ್ಸ್ಟಂಟಿನೋಪಲ್ ನಗರದ ಮೇಲಿನ ಆಕ್ರಮಣವನ್ನು ವಿವರಿಸಿ ಹನುಮವ್ವ.
ಹದಿನೈದನೆಯ ಶತಮಾನದ ಮಧ್ಯಭಾಗದಲ್ಲಿ ಶಾಸಕ ಹದ್ನಾ ಹದಿನಾಲ್ಕುನೂರ ಐವತ್ಮೂರು ಟರ್ಕರ್ ಸುಲ್ತಾನ ಮೊಹಮ್ಮದ್ ಪೂರ್ಣ ರೋಮನ್ ಸಾಮ್ರಾಜ್ಯ ರಾಜಧಾನಿಯಾಗಿದ್ದ ಕಾನ್ಸ್ಟೆಂಟಿನೋಪಲ್ ನಗರದ ಮೇಲೆ ಆಕ್ರಮಣ ನಡೆಸಿದರು. ಆಕ್ರಮದ ಟರ್ಕರ್ ಚಕ್ರವರ್ತಿಯಿಂದ ಕಾನ್ಸ್ಟೆಂಟಿನೋಪಲ್ ಕಾನ್ಸ್ಟೆಂಟಿನೋಪಲ್ ಈ ನಗರವನ್ನು ವಶಪಡಿಸಿಕೊಂಡರು.
ಹಾಗಾದರೆ ಆಕ್ರಮಣದ ಪರಿಣಾಮವೇನಾಯಿತು ಹನುಮವ್ವ?
ಅರಬರಲ್ಲಿದ್ದಂತೆ ಟರ್ಕರಲ್ಲಿ ಉದಾರ ಮನೋಭಾವವಿರಲಿಲ್ಲ. ಕಲಿಕೆಯ ಬಗ್ಗೆ ಗೌರವವಿರಲಿಲ್ಲ. ಆ ನಗರದ ವಿದ್ವಾಂಸರು ಟರ್ಕರಲ್ಲಿದ್ದ ಟರ್ಕರಲ್ಲಿ ಭೀ ಟರ್ಕರ್ ಭೀತಿಯಿಂದ ತಮ್ಮಲ್ಲಿದ್ದ ಅಮೂಲ್ಯವಾದ ಗ್ರೀಕ್ ಮತ್ತು ಲ್ಯಾಟಿನ್ಗಳ ತೊರೆದು ಸ್ಥಳೀಯ ದೇಶ ಭಾಷೆಗಳಲ್ಲಿ ಇನ್ನಿತರ ಭಾಗಗಳಿಗೆ ಪಲಾಯನಗೈದರು. ಜೊತೆಗೆ ಅದೇ ಕಾಲದಲ್ಲಿ ನಡೆದ ಭೌಗೋಳಿಕ ಅನ್ವೇಷಣೆಗಳೆಂದರೆ ಯುರೋಪನ್ನು ಯುರೋಪರ ಸಂಪತ್ತು ಹೆಚ್ಚಿತು. ಭಾರತ, ಅಮೆರಿಕ ಮುಂತಾದ ಸಮುದ್ರಗಳಿಗೆ ಮಾರ್ಗಗಳನ್ನು ಕಂಡುಹಿಡಿದರು.